ಇನ್ನ ಡಿಸಿಎಂ ಸಿಎಂ ಆಗೋದು, ಸಿಎಂ ಡಿಸಿಎಂಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡೋದು ಚರ್ಚೆ ಇಲ್ಲಿಗೆ ಮಾತ್ರ ನಿಲ್ಲಿಲ್ಲ. ಇದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು. ಅದೇನಂತಂದ್ರೆ, ಸಚಿವ ಸ್ಥಾನದ ಆಕಾಂಕ್ಷಿಗಳು, ನಾನೂ ಮಿನಿಸ್ಟರ್ ಆಗ್ತೀನಿ ಅನ್ನುವಂತಹ ರೇಸಲ್ಲಿ ಇದ್ದಂತವ್ರಿಗೂ ಕೂಡ ಒಂದು ರೀತಿಯ ನಿರಾಸೆ ಕಾಡಿದೆ. ಈಗಾಗಲೇ ಬಹಳ ಜನ ಹೇಳ್ತಾ ಇದ್ರು, ನಮಗೂ ಎಕ್ಸ್ಪೀರಿಯನ್ಸ್ ಇದೆ, ನಾನು ಇಷ್ಟು ಟೈಮ್ ಎಂ ಎಲ್ ಎ, ನನಗೆ ಇಷ್ಟು ಕ್ಷೇತ್ರಗಳಲ್ಲಿ ಅನುಭವ ಇದೆ, ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ನನ್ನ ಕ್ಷೇತ್ರದ ಜನ ಬಯಸ್ತಾ ಇದ್ದಾರೆ ನಾನು ಸಚಿವನಾಗಬೇಕು ಅಂತ ಹೇಳಿ ಅಂತ ಹೇಳ್ತಾ ಇದ್ರು. ಆದರೆ ಅವರ ಆಸೆಗೂ ಕೂಡ ಸಿದ್ದರಾಮಯ್ಯ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಚರ್ಚೆಗೂ ಸಿಎಂ ಬ್ರೇಕ್. ಸಂಪುಟ ಪುನರ್ರಚನೆ ಅಲ್ಲಗಳೆದಿದ್ದಾರೆ CM siddaramaiah. ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ. ಸಚಿವರಾಗಲು ಮುಂದಾಗಿದ್ದವರಿಗೆ ಈ ಮಾತು ತೀವ್ರ ನಿರಾಸೆಗೆ ಕಾರಣ ಆಗಿದೆ. ಸದ್ಯ ಯಾವುದೇ ರೀತಿಯ ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿಬಿಟ್ಟಿದ್ದಾರೆ. ಈ ಮೂಲಕ ಅಲ್ಲಗಳೆದಿದ್ದಾರೆ. ಸಂಪುಟ ಪುನರ್ರಚನೆ ವಿಚಾರವೇ ಇಲ್ಲ ಅಂತ ಹೇಳಿರೋದು, ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ ಅಂತ ಹೇಳಿರುವಂತದ್ದು ಸಚಿವರಾಗೋದಕ್ಕೆ ಮುಂದಾಗಿದ್ದವರಿಗೆ ತೀವ್ರ ನಿರಾಸೆಯನ್ನ ತರಿಸಿದೆ ಸಿದ್ದರಾಮಯ್ಯ ಅವರು ಹೇಳಿದಂತ ಈ ಮಾತು.
ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಬಹುದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಎರಡೂ ಚರ್ಚೆ ಆಗಿಲ್ಲ.
ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಬಹುದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಎರಡೂ ಚರ್ಚೆ ಆಗಿಲ್ಲ.
ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡಬಹುದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಎರಡೂ ಚರ್ಚೆ.
ಇನ್ನ ಡಿಸಿಎಂ ಸಿಎಂ ಆಗೋದು, ಸಿಎಂ ಡಿಸಿಎಂಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡೋದು ಚರ್ಚೆ ಇಲ್ಲಿಗೆ ಮಾತ್ರ ನಿಲ್ಲಿಲ್ಲ. ಇದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು. ಅದೇನಂತಂದ್ರೆ, ಸಚಿವ ಸ್ಥಾನದ ಆಕಾಂಕ್ಷಿಗಳು, ನಾನೂ ಮಿನಿಸ್ಟರ್ ಆಗ್ತೀನಿ ಅನ್ನುವಂತಹ ರೇಸಲ್ಲಿ ಇದ್ದಂತವ್ರಿಗೂ ಕೂಡ ಒಂದು ರೀತಿಯ ನಿರಾಸೆ ಕಾಡಿದೆ. ಈಗಾಗಲೇ ಬಹಳ ಜನ ಹೇಳ್ತಾ ಇದ್ರು, ನಮಗೂ ಎಕ್ಸ್ಪೀರಿಯನ್ಸ್ ಇದೆ, ನಾನು ಇಷ್ಟು ಟೈಮ್ ಎಂ ಎಲ್ ಎ, ನನಗೆ ಇಷ್ಟು ಕ್ಷೇತ್ರಗಳಲ್ಲಿ ಅನುಭವ ಇದೆ, ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ನನ್ನ ಕ್ಷೇತ್ರದ ಜನ ಬಯಸ್ತಾ ಇದ್ದಾರೆ ನಾನು ಸಚಿವನಾಗಬೇಕು ಅಂತ ಹೇಳಿ ಅಂತ ಹೇಳ್ತಾ ಇದ್ರು. ಆದರೆ ಅವರ ಆಸೆಗೂ ಕೂಡ ಸಿದ್ದರಾಮಯ್ಯ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಚರ್ಚೆಗೂ ಸಿಎಂ ಬ್ರೇಕ್. ಸಂಪುಟ ಪುನರ್ರಚನೆ ಅಲ್ಲಗಳೆದಿದ್ದಾರೆ CM siddaramaiah. ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ.
ಸಚಿವರಾಗಲು ಮುಂದಾಗಿದ್ದವರಿಗೆ ಈ ಮಾತು ತೀವ್ರ ನಿರಾಸೆಗೆ ಕಾರಣ ಆಗಿದೆ. ಸದ್ಯ ಯಾವುದೇ ರೀತಿಯ ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿಬಿಟ್ಟಿದ್ದಾರೆ. ಈ ಮೂಲಕ ಅಲ್ಲಗಳೆದಿದ್ದಾರೆ. ಸಂಪುಟ ಪುನರ್ರಚನೆ ವಿಚಾರವೇ ಇಲ್ಲ ಅಂತ ಹೇಳಿರೋದು, ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ ಅಂತ ಹೇಳಿರುವಂತದ್ದು ಸಚಿವರಾಗೋದಕ್ಕೆ ಮುಂದಾಗಿದ್ದವರಿಗೆ ತೀವ್ರ ನಿರಾಸೆಯನ್ನ ತರಿಸಿದೆ ಸಿದ್ದರಾಮಯ್ಯ ಅವರು ಹೇಳಿದಂತ ಈ ಮಾತು.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಎರಡೂ ಚರ್ಚೆ ಆಗಿಲ್ಲ.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಎರಡೂ ಚರ್ಚೆ ಆಗಿಲ್ಲ.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ, ಎರಡೂ ಚರ್ಚೆ.
ಇನ್ನ ಡಿಸಿಎಂ ಸಿಎಂ ಆಗೋದು, ಸಿಎಂ ಡಿಸಿಎಂಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡೋದು ಚರ್ಚೆ ಇಲ್ಲಿಗೆ ಮಾತ್ರ ನಿಲ್ಲಿಲ್ಲ. ಇದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು. ಅದೇನಂತಂದ್ರೆ ಸಚಿವ ಸ್ಥಾನದ ಆಕಾಂಕ್ಷಿಗಳು, ನಾನೂ ಮಿನಿಸ್ಟರ್ ಆಗ್ತೀನಿ ಅನ್ನುವಂತಹ ರೇಸಲ್ಲಿ ಇದ್ದಂತವ್ರಿಗೂ ಕೂಡ ಒಂದು ರೀತಿಯ ನಿರಾಸೆ ಕಾಡಿದೆ. ಈಗಾಗಲೇ ಬಹಳ ಜನ ಹೇಳ್ತಾ ಇದ್ರು, ನಮಗೂ ಎಕ್ಸ್ಪೀರಿಯನ್ಸ್ ಇದೆ, ನಾನು ಇಷ್ಟು ಟೈಮ್ ಎಂ ಎಲ್ ಎ, ನನಗೆ ಇಷ್ಟು ಕ್ಷೇತ್ರಗಳಲ್ಲಿ ಅನುಭವ ಇದೆ, ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ನನ್ನ ಕ್ಷೇತ್ರದ ಜನ ಬಯಸ್ತಾ ಇದ್ದಾರೆ ನಾನು ಸಚಿವನಾಗಬೇಕು ಅಂತ ಹೇಳಿ ಅಂತ ಹೇಳ್ತಾ ಇದ್ರು. ಆದರೆ ಅವರ ಆಸೆಗೂ ಕೂಡ ಸಿದ್ದರಾಮಯ್ಯ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಚರ್ಚೆಗೂ ಸಿಎಂ ಬ್ರೇಕ್. ಸಂಪುಟ ಪುನರ್ರಚನೆ ಅಲ್ಲಗಳೆದಿದ್ದಾರೆ CM Siddaramaiah. ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ. ಸಚಿವರಾಗಲು ಮುಂದಾಗಿದ್ದವರಿಗೆ ಈ ಮಾತು ತೀವ್ರ ನಿರಾಸೆಗೆ ಕಾರಣ ಆಗಿದೆ. ಸದ್ಯ ಯಾವುದೇ ರೀತಿಯ ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿಬಿಟ್ಟಿದ್ದಾರೆ. ಈ ಮೂಲಕ ಅಲ್ಲಗಳೆದಿದ್ದಾರೆ. ಸಂಪುಟ ಪುನರ್ರಚನೆ ವಿಚಾರವೇ ಇಲ್ಲ ಅಂತ ಹೇಳಿರೋದು, ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ ಅಂತ ಹೇಳಿರುವಂತದ್ದು ಸಚಿವರಾಗೋದಕ್ಕೆ ಮುಂದಾಗಿದ್ದವರಿಗೆ ತೀವ್ರ ನಿರಾಸೆಯನ್ನ ತರಿಸಿದೆ ಸಿದ್ದರಾಮಯ್ಯ ಅವರು ಹೇಳಿದಂತ ಈ ಮಾತು.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಎರಡೂ ಚರ್ಚೆ ಆಗಿಲ್ಲ.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಎರಡೂ ಚರ್ಚೆ ಆಗಿಲ್ಲ.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಎರಡೂ ಚರ್ಚೆ.
ಇನ್ನ ಡಿಸಿಎಂ ಸಿಎಂ ಆಗೋದು, ಸಿಎಂ ಡಿಸಿಎಂಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡೋದು ಚರ್ಚೆ ಇಲ್ಲಿಗೆ ಮಾತ್ರ ನಿಲ್ಲಿಲ್ಲ. ಇದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಚರ್ಚೆ ಆಗ್ತಾ ಇತ್ತು. ಅದೇನಂತಂದ್ರೆ, ಸಚಿವ ಸ್ಥಾನದ ಆಕಾಂಕ್ಷಿಗಳು, ನಾನೂ ಮಿನಿಸ್ಟರ್ ಆಗ್ತೀನಿ ಅನ್ನುವಂತಹ ರೇಸಲ್ಲಿ ಇದ್ದಂತವ್ರಿಗೂ ಕೂಡ ಒಂದು ರೀತಿಯ ನಿರಾಸೆ ಕಾಡಿದೆ. ಈಗಾಗಲೇ ಬಹಳ ಜನ ಹೇಳ್ತಾ ಇದ್ರು, ನಮಗೂ ಎಕ್ಸ್ಪೀರಿಯನ್ಸ್ ಇದೆ, ನಾನು ಇಷ್ಟು ಟೈಮ್ ಎಂ ಎಲ್ ಎ, ನನಗೆ ಇಷ್ಟು ಕ್ಷೇತ್ರಗಳಲ್ಲಿ ಅನುಭವ ಇದೆ, ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ, ನನ್ನ ಕ್ಷೇತ್ರದ ಜನ ಬಯಸ್ತಾ ಇದ್ದಾರೆ ನಾನು ಸಚಿವನಾಗಬೇಕು ಅಂತ ಹೇಳಿ ಅಂತ ಹೇಳ್ತಾ ಇದ್ರು. ಆದರೆ ಅವರ ಆಸೆಗೂ ಕೂಡ ಸಿದ್ದರಾಮಯ್ಯ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಸಂಪುಟ ಪುನರ್ರಚನೆ ಚರ್ಚೆಗೂ ಸಿಎಂ ಬ್ರೇಕ್. ಸಂಪುಟ ಪುನರ್ರಚನೆ ಅಲ್ಲಗಳೆದಿದ್ದಾರೆ CM Siddaramaiah. ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ. ಸಚಿವರಾಗಲು ಮುಂದಾಗಿದ್ದವರಿಗೆ ಈ ಮಾತು ತೀವ್ರ ನಿರಾಸೆಗೆ ಕಾರಣ ಆಗಿದೆ. ಸದ್ಯ ಯಾವುದೇ ರೀತಿಯ ಸಚಿವ ಸಂಪುಟ ಪುನರ್ರಚನೆ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿಬಿಟ್ಟಿದ್ದಾರೆ. ಈ ಮೂಲಕ ಅಲ್ಲಗಳೆದಿದ್ದಾರೆ. ಸಂಪುಟ ಪುನರ್ರಚನೆ ವಿಚಾರವೇ ಇಲ್ಲ ಅಂತ ಹೇಳಿರೋದು, ಸಂಪುಟಕ್ಕೆ ಯಾವುದೇ ಸರ್ಜರಿ ಇಲ್ಲ ಅಂತ ಹೇಳಿರುವಂತದ್ದು ಸಚಿವರಾಗೋದಕ್ಕೆ ಮುಂದಾಗಿದ್ದವರಿಗೆ ತೀವ್ರ ನಿರಾಸೆಯನ್ನ ತರಿಸಿದೆ ಸಿದ್ದರಾಮಯ್ಯ ಅವರು ಹೇಳಿದಂತ ಈ ಮಾತು.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಎರಡೂ ಚರ್ಚೆ ಆಗಿಲ್ಲ.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಎರಡೂ ಚರ್ಚೆ ಆಗಿಲ್ಲ.
ಈ ಈ ಹಂತದಲ್ಲಿ ಏನಾದ್ರು ಸಚಿವ ಸಂಪುಟ ಪುನರ್ರಚನೆ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಚಿವ ಸಂಪುಟದ ಪುನರ್ರಚನೆಯೂ ಇಲ್ಲ, ನಾಯಕರ ಬದಲಾವಣೆ ಬಗ್ಗೆನೂ ಚರ್ಚೆ ಆಗಿಲ್ಲ. ಎರಡೂ ಚರ್ಚೆ.